ದಾಬಸ್ಪೇಟೆ ಮಣ್ಣೆ ಸಹಕಾರ ಸಂಘ ಕಾಂಗ್ರೆಸ್ ತೆಕ್ಕೆಗೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಮಣ್ಣೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಒಟ್ಟು 12 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ 7 ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಸಾಲಗಾರರ ಸಾಮಾನ್ಯ ಕ್ಷೇತ್ರದ 5 ಸ್ಥಾನಗಳಿಗೆ ಜಿದ್ದಾಜಿದ್ದಿನ ಚುನಾವಣೆ ನಡೆಯಿತು. ಇದರಲ್ಲಿ ಚಂದ್ರಶೇಖರ್ 213 ಮತಗಳು, ಜಗದೀಶ್ 204 ಮತಗಳು, ಕರಿಕಿರಿಯಪ್ಪ 202 ಮತಗಳು, ಚೌಡಯ್ಯ 192 ಮತಗಳು, ಮುತ್ತಾಂಜನೇಯ 190 ಮತಗಳನ್ನು ಪಡೆದು ನೂತನ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆಯಾದರು. ನೂತನ ನಿರ್ದೇಶಕರಿಗೆ ಅವರ ಅಭಿಮಾನಿಗಳು, ಸ್ನೇಹಿತರು, ಪಕ್ಷದ ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಪಟಾಕಿ ಹೊಡೆದು, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಗರ್ ಹುಕುಂ ಸಾಗುವಳಿ ಸಮಿತಿ ಸದಸ್ಯರು ಮತ್ತು ವಕೀಲರಾದ ಎಸ್ ಹನುಮಂತೇಗೌಡ, ನೆಲಮಂಗಲ ತಾಲೂಕಿನ ವಿಎಸ್ಎಸ್ಎನ್ ಸಂಘಗಳಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲದ ಹಾಗೆ ಮಾಡುತ್ತೇವೆ ಎಂದು ಹೇಳುತ್ತಿದ್ದರು. ಆದರೆ ಈಗ ಅವರಿಗೆ ಅರ್ಥವಾಗಿದೆ. ನೆಲಮಂಗಲ ತಾಲೂಕಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಈಗಾಗಲೇ 6ರಿಂದ 7 ಸಂಘಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಬಾಕಿ ಇರುವ ವಿಎಸ್ಎಸ್ಎನ್ ಸಂಘಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುತ್ತಾರೆ, ಇದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ಮಣ್ಣೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ 12 ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. 7 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇನ್ನು 5 ಸಾಮಾನ್ಯ ಸ್ಥಾನಗಳಿಗೆ 9 ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಅದರಲ್ಲಿ ನಮ್ಮ ಸೀತಾರಾಮನವರ ನೇತೃತ್ವದ 5 ಜನ ಒಂದು ಸಿಂಡಿಕೇಟ್ ಮಾಡಿಕೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು. ಆ 5 ಜನನೂ ಕೂಡ ಅತ್ಯಧಿಕ ಮತಗಳಿಂದ ಜಯಶಾಲಿಯಾಗಿದ್ದಾರೆ. ಇವತ್ತು ಈ ಶಾಸಕರ ಏನು ಅಭಿವೃದ್ಧಿ ಮತ್ತು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಏನು ಕೆಲಸಗಳನ್ನು ನೋಡಿ ಇವತ್ತು ನಮ್ಮ ರೈತರು ಎಲ್ಲರೂ ಕೂಡ ಒಕ್ಕೊರಲಾಗಿ ಇವತ್ತು ಮಣ್ಣೆ VSSನಲ್ಲಿ ನಮ್ಮ ಸೀತಾರಾಮಣ್ಣವರ ನೇತೃತ್ವದ ತಂಡವನ್ನು, ಕಾಂಗ್ರೆಸ್ ಬೆಂಬಲಿತ ತಂಡನ ಗೆಲ್ಸ್ಕೊಟ್ಟಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ಒನ್ ವೇ ಆಯ್ತಾ?
ಒನ್ ವೇ ಅಂತಂದ್ರೆ ಇವತ್ತು ನಮ್ಮ ತಂಡ ಆ ರೀತಿ ಕೆಲಸ ಮಾಡ್ತು, ಆ ರೀತಿ ಸಹಕಾರ ಮಾಡಿದ್ರು. ನಮ್ಮ ಸೀತಾರಾಮಣ್ಣವರು 5 ವರ್ಷ ಇಲ್ಲಿ ಅಧ್ಯಕ್ಷರಾಗಿದ್ರು. ಹಿಂದೆ ನಮ್ಮ ಚಂದ್ರಣ್ಣವರು 5 ವರ್ಷ ಅಧ್ಯಕ್ಷರಾಗಿದ್ದು. ಆ ಟೈಮಲ್ಲಿ ಏನು ಈ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ರು, ಸಾಲಗಳನ್ನ ರೈತರಿಗೆ ಈಸಿಯಾಗಿ ಕೊಡಿಸಿದ್ರು. ಅದೇ ರೀತಿ ಮರುಪಾವತಿಗೂ ಅವ್ರನ್ನ ಹೋಗಿ ಕನ್ವಿನ್ಸ್ ಮಾಡಿ ಎಲ್ಲ ಮಾಡಿದ್ರು. ಹಾಗಾಗಿ ರೈತರ ಜೊತೆ ಅವ್ರ ಸಂಬಂಧಗಳನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರಿಂದ, ಅದೇ ರೈತರು ಇಲ್ಲಿ ಮತದಾರರಾಗಿದ್ರಿಂದ, ಸೊ ಹಾಗಾಗಿ ನಮ್ಮ ತಂಡಕ್ಕೆ ಸುಲಭವಾಗಿ ವಿಜಯ ಸಿಕ್ಕಿದೆ.
ಸರ್, ಎಲ್ಲೋ ಒಂದ್ ಕಡೆ ಮೈತ್ರಿ ಪಕ್ಷದವರು ಎಲ್ಲಾ
7ರಿಂದ 8 VSSN Congress ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ಮಣ್ಣೆ ವ್ಯವಸಾಯ ಸೇವಾ ಸಹಕಾರದ ಈ ಒಂದು ಅಭೂತಪೂರ್ವವಾದ ಚುನಾವಣೆಯಲ್ಲಿ ಅಭೂತಪೂರ್ವವಾದ ಜಯ ಗಳಿಸೋದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖ್ಯವಾಗಿ ಹೇಳಬೇಕು ಅಂದರೆ ಹನುಮಂತೇಗೌಡರು ಇದಕ್ಕೆ ಶ್ರಮಪಟ್ಟು ಇದು ಒಂದು ನಡೆಸಿದ್ರಿಂದ ಎಲ್ಲರೂ ಪ್ರತಿಯೊಬ್ಬರೂ ಶ್ರಮ ಪಟ್ಟಿರೋದ್ರಿಂದ 12ಕ್ಕೆ 12ನು ಗೆದ್ದು ನಾವು ಇವತ್ತು ಕಾಂಗ್ರೆಸ್ ಪಕ್ಷನ ಮುನ್ನಡೆಸೋದಕ್ಕೆ ನಾವು ತಯಾರಾಗಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಜೈ ಅಂತ ಹೇಳೋದಕ್ಕೆ ನಾನು ತಯಾರಾಗಿದ್ದೀನಿ.
ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರೈತರುಗಳಿಗೆ ಇನ್ನಷ್ಟು ಅನುಕೂಲ ಮಾಡಿಕೊಡೋದಾದ್ರೆ ಯಾವ ರೀತಿ ನೀವು ಹೇಳ್ತೀರಾ?
ನಮ್ಮ ಸೊಸೈಟಿಯಿಂದ ಏನು ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ ಸಾಲ ಸೋಲ ಕೊಡಿಸೋದಾಗಲಿ, ರಿನ್ಯೂವಲ್ ಮಾಡುವಾಗ ಅವರಿಗೆ ಸಹಕರಿಸಿ, ರಿನ್ಯೂ ಅವ್ರ ತಾವು ದುಡ್ಡು ಇಲ್ಲದೆ ಇದ್ರೂ ನಾವು ರಿನ್ಯೂವಲ್ನ ಮಾಡಿಸಿ ಅವರಿಗೆ ಯಾವ ತೊಂದರೆ ಕೊಡ್ದಂಗೆ ರಿನ್ಯೂವಲ್ ಮಾಡಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು ಅದಕ್ಕೆ ಭಾಳ ಉತ್ತೇಜನ ಕೊಡ್ತಾವ್ರೆ.
ಇಲ್ಲೊಬ್ರು ರೈತರು ಕೇಳಿದ್ರು, ಸಾಲ ಮನ್ನಾ.
Mohammed Aleem, Chamundi news, Nelamangala.